ಯಾರೀಕೆ ತಾಯಿ ಯಾರೀಕೆ.
ಭಾಳ ವರ್ಷ ಆಯ್ತಲ್ಲೇ ಊರ್ ಕಡೆ ನೋಡಿ, ಬಂದೇ ಇಲ್ವೇನೆ?
ಇಲ್ಲವ್ವ, ಅವು ಹೋದ್ಮೇಲೆ ಬಂದೇ ಇಲ್ಲ.
ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಇದಾರೆ ಅಲ್ಲಿ, ಮೇಟಿ ಕುರ್ಕಿ ಕಮಲಾ ಅಂತೇಳಿ ಮೇಡಮ್.
ಎಸ್ ಹ್ಮ್
ಎಸ್, ಅವ್ರು ನನಗೆ ಲೆಕ್ಚರರ್ ಆಗಿದ್ರು.
ಓ
ಸೆಕೆಂಡ್ ಪಿ ಯು ಸಿ ಮತ್ತೆ ಫಸ್ಟ್ ಪಿ ಯು ಸಿನಲ್ಲಿ ನಂಗೆ ಲೆಕ್ಚರರು, ಇಲ್ಲಿ Gangamma Thimmaiah ಕಾಲೇಜಲ್ಲಿ ಲೆಕ್ಚರರು.
very nice, very nice.
ಅವರು ಅಂತೂ ಅದ್ಭುತವಾದಂಥ ವ್ಯಕ್ತಿತ್ವ.
ಹೌದು, ಖಂಡಿತ.
ಅವ್ರು ಹೇಗೆ ಸಿಕ್ಕಿದ್ರು, ಯಾಕೆ ಈ ಸಿನಿಮಾಗೆ ಬಂದ್ರು ಅವರು? ಯಾಕೆಂದ್ರೆ ಮೇಡಮ್ ನಾನು ಮೇಡಮ್ ಒಂದು ಅರ್ಧ ಗಂಟೆ Interview ಕೊಡಿ ಮೇಡಮ್ ಅಂತಂದ್ರೆ, ಲೋ ನನ್ನ ಕೈಲಿ ಆಗಲ್ಲ ಕಣಪ್ಪ, ಇಟ್ಬಿಡ್ರ, ನನ್ನ ನನ್ನ ಮನೆಗೆ ಟೈಮ್ ಕೊಡ್ಬೇಕು ಅಂದ್ರು ಅಂತಾರೆ. ನಾನು ಮನೆ ಟೈಮ್ ಕೊಡಬೇಕು, ಮಕ್ಳಿಗೆ ಟೈಮ್ ಕೊಡಬೇಕು, ಯಾಕ್ರೋ ಹಿಂಗೆ ಮಾಡ್ತೀರಾ, ನಂಗೆ ಸಾಕಾಗಿದೆ ಕಣ್ರು ಅಂತಾರೆ. ಅಂದ್ರೆ ಅವ್ರು ತಮಾಷೆಗೆ ಹೇಳಿದ್ರು, ನಮ್ ಟೈಮ್ ಕೊಡ್ತಾರೆ ಇಲ್ಲ ಅಂತಲ್ಲ.
ಕರೆಕ್ಟ್.
ಪಾಪ ಅವ್ರು ಅಷ್ಟು ಬ್ಯುಸಿ ಇರೋಂಥವ್ರು.
ಹೌದು
ಅವ್ರು ನೀವು ಹೆಂಗೆ ಮನವೊಲಿಸಿದ್ರಿ, ಹೆಂಗೆ ಅವರು ಸಿನಿಮಾ ತೆರೆಗೆ ಬಂದ್ರು, ಶೂಟಿಂಗ್ ಬೇರೆ ಕರ್ಕೊಂಡು ಶೂಟಿಂಗ್ ಮಾಡ್ತಿದ್ದೀರಾ ಮೇಡಮ್ ಜೊತೆ.
ಹೌದು, ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಅವ್ರನ್ನ ಮೀಟ್ ಮಾಡಿದ್ದು. ಎಂ ಆರ್ ಕಮಲಾ ಮೇಡಮ್ ಬಗ್ಗೆ ಹೇಳಬೇಕು ಅಂದ್ರೆ ನನಗೆ ಪರ್ಸನಲಿ ಪರಿಚಯ ಇರಲಿಲ್ಲ, ಬಟ್ ಫೇಸ್ಬುಕ್ಕಲ್ಲಿ ಸುಮಾರು ಅವ್ರು ತುಂಬಾ ಚೆನ್ನಾಗಿ ಬರೀತಾರೆ, ಎಲ್ರಿಗೂ ಗೊತ್ತಿರುವಂಥದ್ದು. ಸೊ ಏನೇನೋ ಹಾಕ್ತಾ ಇದ್ರಲ್ಲ, ಅದನ್ನೆಲ್ಲ ಫಾಲೋ ಮಾಡ್ತಿದ್ದೆ, ನೋಡ್ತಿದ್ದೆ ನಾನು. ಹದಿನೈದು ಹದಿನೈದು ಆಲ್ಮೋಸ್ಟ್ ಹದಿನೈದು ವರ್ಷ ಅನ್ಕೋತೀನಿ. ಬಿಗ್ ಬಾಸ್ Kannada ಅಲ್ಲಿ ಅರುಣ್ ಮೀರಾ ಅರುಣ್ ಸಾಗರ್ ಅವ್ರು ಬಂದಾಗ ಅಮ್ಮ ಹಚ್ಚಿದೊಂದು ಹಣತೆ ಅಂತ ಒಂದು ಹಾಡು ಹಾಡ್ತಾರೆ. ಅವಾಗಿಂದ ಆ ಹಾಡಂದ್ರೆ ಪಂಚ ಪ್ರಾಣ ನನಗೆ. ಎಲ್ಲೋ ಒಂದ್ ಕಡೆ ಈ ಕಥೆನ ಫಸ್ಟ್ ಟೈಮ್ ನಾ ಹೇಳಿದೆ, ಹತ್ತು ವರ್ಷದಿಂದ ಯೋಚನೆ ಮಾಡಿದಾಗ ಈ ಹಾಡು ಆ ಫಿಲ್ಮಲ್ಲಿ ಹಿಂಗಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಪ್ರಿಪೇರ್ ಆಗ್ಬಿಟ್ಟಿದ್ದೆ. ತುಂಬಾ ಚೆನ್ನಾಗಿದೆ ಅಂತ. ಆಮೇಲೆ ಗೊತ್ತಾಗುತ್ತೆ ನನಗೆ ಎಂ ಆರ್ ಕಮಲಾ ಅವರೇ ಬರ್ದಿರೋದು ಅಂತ. ಆವಾಗಿಂದ ನಾನು ಯಾವಾಗ್ಲ ಯಾವಾಗಾದ್ರೂ ಆ ಹಾಡನ್ನ ಹಾಡಿ ಫೇಸ್ಬುಕ್ಕಲ್ಲಿ ಹಾಕಿದ್ರೆ ಅವ್ರನ್ನ ಟ್ಯಾಗ್ ಮಾಡಿ, ನಾನು ತುಂಬಾ ಚೆನ್ನಾಗಿ ಬರ್ದಿದ್ದೀರಾ ಮ್ಯಾಮ್, ನಾನು ತುಂಬಾ ದೊಡ್ಡ ಫ್ಯಾನು ಅಂತ ಎಕ್ಸ್ಪ್ರೆಸ್ ಮಾಡ್ತಿದ್ದೆ. ಪಾಪ ಅವ್ರ ಯಾವುದಕ್ಕೂ ಇದು ಮಾಡದೆ ರಿಪ್ಲೈ ಮಾಡ್ತಿದ್ರು, thanks ಕಣಪ್ಪ, thanks ಕಣಪ್ಪ ಅಂದ್ಬಿಟ್ಟು. ಕೊನೆಗೆ ಈ ಫಿಲ್ಮ್ ಅಂತ ಮಾಡಬೇಕು ಅಂತ ಬಂದಾಗ ಒಂದು ಪಾತ್ರ ಬರುತ್ತೆ, ಮುಖ್ಯ ಪಾತ್ರ, ಬಟ್ ಸಣ್ಣ ಪಾತ್ರ. ಅದು ಒಬ್ಬ ಲೇಖಕಿ ಪಾತ್ರ.
ಹ್ಮ್ ಹ್ಮ್
ನಾನು ಬೇರೆ ಯಾರನ್ನೂ ಆಕ್ಟರ್ನ ತಗೊಂಡು ಲೇಖಕಿ ಯಾಕೆ ಮಾಡಿಸ್ಲಿ, ಯುನೋ ಅವರೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಯುನೋ ಆ ಲುಕ್ ಫಿಕ್ಸ್ ಆಗ್ಬಿಟ್ಟೆ ನಾನು.
ಹೌದು.
ಓಕೆ, ಹಿಂಗೆ ಅವ್ರು ತುಂಬಾ ಚೆನ್ನಾಗಿದ್ದಾರೆ ನೋಡಕ್ ಮೇಡಮ್. ಸೊ ಅಂಡ್ ಅವ್ರು ಮಾತಾಡೋ ಶೈಲಿ ಅದೆಲ್ಲ ಸಖತ್ ಇಷ್ಟ ನನಗೆ. ಅವರೇ ಮಾಡಿದ್ರೆ ಚೆನ್ನಾಗಿರುತ್ತೆ ಪಾತ್ರ. ಆಮೇಲೆ ಯುನೋ ಅವ್ರ ಹಾಡು ಬೇರೆ ಇದೆ ಫಿಲ್ಮಲ್ಲಿ, ಹಾಡು ಇರಬೇಕು ಅಂತ ಆಸೆ, ಹಾಡು ಇರಬೇಕು ಅಂತ ಆಸೆ. ಸೊ ಹಂಗಾಗಿ ನನ್ನ ಪ್ರಕಾರ ಆ ಹಾಡಿಗೆ ನಾನು ನಾನು ನನ್ನ ಕಡೆಯಿಂದ ಗೌರವ ಹೇಗೆ ಕೊಡ್ಬೋದು ಅಂದ್ರೆ, ಅದನ್ನ ಪರಿಪೂರ್ಣವಾಗಿ ತುಂಬಾ ಗೌರವದಿಂದ ಒಂದು ಕಥೆಯಲ್ಲಿ ಉಪಯೋಗಿಸ್ಕೊಂಡು ಆ ಹಾಡಿಗೆ ನನ್ನ ಕಡೆಯಿಂದ ಒಂದು ಗೌರವ ಸಲ್ಲಿಸ್ಬೇಕನ್ನೋದು ನನ್ನ ಆಸೆ ಆಗಿತ್ತು. ಸೊ ಹೋದೆ ಅವ್ರನ್ನ ಮೀಟ್ ಮಾಡೋಕ್ಕೆ, ಮೆಸೇಜ್ ಮಾಡಿ ನಾನು ಈ ಥರ ಒಂದು ಶಾರ್ಟ್ ಫಿಲ್ಮ್ ಮಾಡ್ತೀನಿ, ನೀವು ಒಂದು ಪಾತ್ರ ಮಾಡ್ಬೇಕು ಅಂದ್ಕೊಳ್ಳೋ ಫಸ್ಟ್ ಲೈನೇ ಬಂದಿದ್ದು, ಅಯ್ಯೋ ನಂಗೆ ಆ್ಯಕ್ಟಿಂಗ್ ಬರಲ್ಲ ಕಣಪ್ಪ, ನಾನು ಮಾಡಲ್ಲ ಕಣಪ್ಪ, ಬೇರೆಯವ್ರ ಹತ್ರ ಮಾಡ್ಸಪ್ಪ ಅಂತ.
ನಮ್ ಬರಲ್ಲ, ಆಗಲ್ಲ.
ನಾನಿಲ್ಲ ಮ್ಯಾಮ್ ಮಾಡ್ತೀರಾ ನೀವು, ನಂಗೆ ನಂಬಿಕೆ ಇದೆ. ಏನೋಪ್ಪ ನಿನ್ ಕಾನ್ಫಿಡೆನ್ಸು ಗೊತ್ತಿಲ್ಲ ನಂಗೆ, ನೋಡು ನಿನ್ನ ಇಷ್ಟ ಹಿಂಗೆ. ನಾನು ಇಲ್ಲ ಮ್ಯಾಮ್ ನೀವು ಮಾಡ್ತೀರಾ, ತಲೆ ಕೆಡಿಸ್ಕೊಬೇಡಿ, ನಾನು ಮಾಡಿಸ್ತೀನಿ ಅಂತ. ನಿನ್ ಕಾನ್ಫಿಡೆನ್ಸ್ ಅಪ್ಪ, ಬಟ್ ನನಗೆ ಬರಲ್ಲ ಗ್ಯಾರಂಟಿ ಹೇಳ್ತೀನಿ ಅಂತ. ಇಲ್ಲ ಮ್ಯಾಮ್ ನನ್ಗೆ ಯಾಕೋ ಅನ್ಸುತ್ತೆ ನೀವು ಮಾಡೇ ಮಾಡ್ತೀರಾ ಅಂತ. ಕೊನೆಗೆ ಮನೆಗೆ ಕರೆದ್ರು, ಹೋದೆ. ಹೋಗಿ ಕೂತ್ಕೊ ಎಂಥ ಅದ್ಭುತವಾದ ಒಂದು ಟೈಮ್ ಸ್ಪೆಂಡ್ ಮಾಡಿದ್ದಂದ್ರೆ ಒನ್ ಅವರು. ಒಂದು ಕತೆ ಹೇಳಿದ್ದು, ಕತೆ ಹೇಳಿದ ಕೂಡಲೇ ಅವ್ರಿಗೆ ತುಂಬಾ ಕನೆಕ್ಟ್ ಆಗ್ಬಿಡ್ತು. Because ಅವರು ತುಂಬಾ ಭಾವುಕರು, ಆಮೇಲೆ ಕಲ್ಚರ್ ಬಗ್ಗೆ ಆಗ್ಬೋದು, ನಮ್ಮ ಸಂಸ್ಕೃತಿ ಭಾಷೆ ಬಗ್ಗೆ ತುಂಬಾ ಕಾಳಜಿ ಇರೋಂಥವ್ರು.
ಹೌದು ಹೌದು ಹೌದು.
ತಂದೆ ತಾಯಿ ಹಳೆ ಮನೆ ಎಲ್ಲವೂ ಕನೆಕ್ಟ್ ಆಯ್ತು ಅವ್ರಿಗೆ. ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ಯಾ ಅಭಿಜಿತ್ ಕಥೆನ, ತುಂಬಾ ಖುಷಿ ಆಯ್ತು ಕಣಪ್ಪ ಅಂತಂದ್ರು. ಆಮೇಲೆ ಹಾಡಿನ ಬಗ್ಗೆ ಹೇಳಿದೆ, ಹಿಂಗೆ ಇಲ್ಲಿ ಹಾಡು ಬರುತ್ತೆ ಅಂತ ಅನ್ಕೊಂಡು, ಅಯ್ಯೋ ತುಂಬಾ ಚೆನ್ನಾಗಿದೆ, ವೆರಿ ನೈಸ್ ಅಂತ ತುಂಬಾ ಎಂಕರೇಜ್ ಮಾಡಿದ್ರು. ತುಂಬಾ ಸೂಟ್ ಆಗುತ್ತೆ, ವೆರಿ ಗುಡ್ ಅಂದ್ರು. ಆಮೇಲೆ ಆಕ್ಟಿಂಗ್ ಬಂದ್ವಿ. ನೋಡಪ್ಪ ನನಗೆ ಆಕ್ಟಿಂಗ್ ಬರಲ್ಲ, ನಿನ್ನ ಒತ್ತಾಯದ ಮೇರೆಗೆ ನೀನು ಇಷ್ಟು ಪ್ರೀತಿಯಿಂದ ಹೇಳ್ದ ನಾನು ಮಾಡ್ತೀನಿ, ಓಕೆ. ಬಟ್ ಇನ್ ಕೇಸ್ ನಿನ್ಗೇನಾರ ಇಲ್ಲ ಮಾಡೋಕ್ಕಾಗ್ತಿಲ್ಲ ಅವ್ರಿಗಂದ್ರೆ ನನ್ನ ಪರವಾಗಿಲ್ಲ, ನೀನು ವಾಪಸ್ ಕಳಿಸ್ಬಿಡು ಅಂದ್ರು. ನಾನು ಇಲ್ಲ ಮ್ಯಾಮ್ ಯಾಕೆ ಹಂಗೆ ಅನ್ಕೋತೀರಿ, ನನಗೆ ಕಾನ್ಫಿಡೆನ್ಸ್ ಇದೆ ಮಾಡ್ ಮಾಡ್ತೀರಾ ಅಂತ. ಕೊನೆಗೆ ಬಂದರು ಸೆಟ್ಟಿಗೆ. ನೀವು ನಂಬಲ್ಲ, ಎಂತೆಂಥ ಆರ್ಟಿಸ್ಟೇ ರೀಟೇಕ್ ತಗೋತಾರೆ, ಮೇಡಮ್ ರೀಟೇಕೇ ಇಲ್ಲ. ಇನ್ನ ನಾವು ಮ್ಯಾಮ್ ಸ್ವಲ್ಪ ಕಡಿಮೆ ಮಾಡ್ಕೋಬೋದಾ, ಸ್ವಲ್ಪ ಜಾಸ್ತಿ ಮಾಡ್ಬೋದಾ, ಇಲ್ಲ ಅಲ್ಲಿಂದ ಸ್ವಲ್ಪ ನಾಯ್ಸ್ ಬಂತು ಅದಕ್ಕೆ ಇನ್ನೊಂದು ತಗೋಬೋದಾ, ಹಿಂಗೆ ಹೇಳಿದ್ದೆ ಹೊರತು ಡೈಲಾಗ್ ಆಗ್ಬೋದು, ನಟನೆ, ಆ ಭಾವನೆ, because ಅದು ಜಸ್ಟ್ ಡೈಲಾಗ್ ಡೆಲಿವರಿ ಅಲ್ಲ, ಅದು ಒಂದು ಪಾತ್ರ, ಚಿಕ್ಕದಾದ್ರೂ ಕೂಡ ತುಂಬಾ ಭಾವ ಇರುವಂಥ ಪಾತ್ರ. ಪ್ರತಿ ಡೈಲಾಗ್ ಎಷ್ಟು, because energy ಇರುತ್ತೆ ಅದ್ರಲ್ಲಿ, ಮೋಟಿವೇಶನ್ ಇರುತ್ತೆ ಆ ಪಾತ್ರದಲ್ಲಿ, ಆ ಪಾತ್ರ ನೀಡುವಂಥದ್ದು. ಎಷ್ಟು ಚೆನ್ನಾಗಿ ಅಭಿನಯ ಮಾಡಿದ್ರು ಮ್ಯಾಮ್, ಆಕ್ಟಿಂಗ್ ಬರಲ್ಲ ಬರಲ್ಲ ಅಂದ್ ಎಷ್ಟು ಚೆನ್ನಾಗಿ ಮಾಡಿದ್ರಿ ಮ್ಯಾಮ್ ಅಂದೆ. ನಮ್ಮಮ್ಮ ಅಂತವ್ರನ್ನ ಎಷ್ಟು ಇಷ್ಟಪಟ್ರು ಅಂದ್ರೆ, ಎಷ್ಟು ಚಂದಿದ್ದಾರೆ ಅವ್ರು ನೋಡ್ಲಿಕ್ಕೆ, ಎಷ್ಟು ನೋಡು. Because ನಮ್ಮಮ್ಮ ವರ್ಕ್ ಮಾಡಿಲ್ಲ, ನಾ ಹೇಳಿದ್ನಲ್ಲ ಪಾಪ ಹೌಸ್ ವೈಫ್ ಆಗಿ ಉಳ್ಕೊಂಡ್ಬಿಟ್ರು. ನೋಡು ಅವ್ರೆಷ್ಟು ದೊಡ್ಡ ಪ್ರಿನ್ಸಿಪಲ್ ಅಂತ ಆದ್ರೂ ಎಷ್ಟು ಸಿಂಪಲ್ ಆಗಿದ್ರು ನೋಡು ನಮ್ ಜೊತೆ ಅಂತ ನಮ್ಮಮ್ಮ ದಿನಾ ಹೇಳ್ತಾರೆ ಅವ್ರ ಬಗ್ಗೆ. Because ಸೆಟ್ಟಲ್ಲಿ ಹಂಗಿದ್ರು.
ಹ್ಮ್
ಹೋಗುವಾಗ ಅಯ್ಯೋ ಇಷ್ಟು ಬೇಗ ಮುಗ್ದೋಯ್ತೇನ್ರೋ, ನಿಮ್ನೆಲ್ಲ ಸಖತ್ ಮಿಸ್ ಮಾಡ್ತೀನಿ ಅನ್ಕೊಂಡ್ರು, ಇಷ್ಟು ಬೇಗ ಅಟ್ಯಾಚ್ ಆಗ್ಬಿಟ್ರು ಅವರು. ನಮ್ಮನ್ನೆಲ್ಲ ಒಂಥರ ಫ್ಯಾಮಿಲಿ ತರ ಟ್ರೀಟ್ ಮಾಡಿದ್ರು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು. I think ಅವ್ರನ್ನ ಸ್ಕ್ರೀನ್ ಮೇಲೆ ನೋಡೋದೇ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಆಡಿಯನ್ಸ್ಗೆ. ನನ್ನ ಕಡೆಯಿಂದ ಅದು ಗ್ಯಾರಂಟಿ.
ಅಲ್ಲ, ಅದು ನಿಜನೇ. ಯಾಕೆಂದ್ರೆ ಈಗ ನಾವು ಕಾಲೇಜಲ್ಲಿ ನೋಡ್ಬೇಕಾದ್ರೆ ಎರಡು ವರ್ಷ ಏನ ಮೇಡಮ್ ನೋಡ್ತಿದ್ವಲ್ವ, Kannada ಕ್ಲಾಸ್ ಬಂತಂತಂದ್ರೆ ಒಂದ್ ನಿಮಿಷ ಹಾ ಹೋಗ್ಬೋದ.
ಹ್ಮ್
Kannada ಕ್ಲಾಸ್ ನಮ್ಗೆ ಬಂತಂತಂದ್ರೆ ಏನೋ ಒಂಥರ ಖುಷಿ ನಮ್ಗೆ.
ಹ್ಮ್ ಹ್ಮ್.
ಯಾಕೆ ಅಂತಂದ್ರೆ ಅವ್ರು ಪಾಠ ಮಾಡ್ತಿದ್ದಾರೆ ಅನ್ನಿಸ್ತಿರಲ್ಲ ನಮ್ಗೆ. ನಾನು ಹೇಳ್ತಿರೋದು ನಾನು second P U first P U ಓದ್ಬೇಕಾದ್ರೆ ಹೇಳ್ತಾ ಇರೋದು.
ಹೌದಾ?
ನಾವು ಪಾಠ ಮಾಡ್ತಿದ್ರೆ ಅನ್ನಿಸ್ತಾ ಇರ್ಲಿಲ್ಲ.
ಹಾಂ
ಅವ್ರು ಮಾತಾಡ್ತಿದ್ದ ಶೈಲಿ, ಅವ್ರ ಬುಕ್ ಇಟ್ಕೊಂಡು ಹೇಳ್ತಾ ಇರೋರು, ಓದ್ತಾ ಇರೋರು, ಆ ಒಂದು ಕವಿತೆ ಓದ್ತಾ ಇದ್ರೆ, ಒಂದು ಕವನ ಓದ್ತಾ ಇದ್ರೆ, ಒಂದು ಪದ್ಯ ಓದ್ತಾ ಇದ್ರೆ ನಮ್ಗೆ ಏನಾಗ್ತಿತ್ತು ಅಂತಂದ್ರೆ, ನಾವು ಕ್ಲಾಸ್ ರೂಮಲ್ಲಿ ಇಲ್ಲ, ನಾವು ಆ ಜಾಗದಲ್ಲಿ ಇದೀವಿ.
ಹಾಂ,
ಯಾವ್ದೋ ಒಂದು ಭೀಮನ ಗದಾಯುದ್ಧದ ಬಗ್ಗೆ ಏನೋ ಯಾವತ್ತೋ ಒಂದು ಏನ್ ಮಾಡ್ತಿದ್ರು, ಬರೀ ಪಠ್ಯದಲ್ಲಿರ್ತಕ್ಕಂಥ ಅಷ್ಟೇ ವಿಚಾರಗಳು ಹೇಳ್ತಾ ಇರ್ಲಿಲ್ಲ, ಬೇರೆ ಬೇರೆ ವಿಚಾರಗಳನ್ನು ತಂದಲ್ಲಿ ತುಂಬ್ತಿದ್ರು. ಹಿಂಗಿರ್ಬೇಕು ಹಿಂಗಿರ್ಬೇಕು, ಪ್ರತಿಯೊಬ್ಬನು ಪ್ರತಿಯೊಬ್ಬ ಇಂಡಿವಿಜುವಲ್ ಮಾನಿಟರ್ ಮಾಡ್ತಾ ಇದ್ರು.
ವೆರಿ ನೈಸ್.
ಸೊ ಹಿಂಗ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಮೇಡಮ್ ಅದೊಂದು ಪದ್ಯ ಅದೊಂದು ಹೇಳ್ಬೇಕಾದ್ರೆ ನಾವು ಸೀದಾ ಹೋಗ್ಬಿಡ್ತಿದ್ವಿ.
<laughs> ಓಕೆ,
ಆ ರಾಮನ್ ಬಗ್ಗೆ ಹೇಳ್ತಾ ಇದ್ರೆ ರಾಮ ಆ ಒಂದು ರೋಡಲ್ಲಿ ಏನಾಗ್ತಿತ್ತು,
very nice,
ಎಷ್ಟು ಜನ ನಿಂತಿದ್ರು, ಆ ಜನರ ಭಾವನೆಗಳು ಹೆಂಗಾಗ್ತಿತ್ತು, ರಾಮ ನಡ್ಕೊಂಡು ಹೋಗ್ತಿರೋ ಏನಾಗ್ತಿತ್ತು, ದಶರಥ ನಿಂತ್ಕೊಂಡು ನೋಡ್ತಿರೋ ಏನಾಗ್ತಿತ್ತು, ಕೈಕೇಯಿ ಏನಾಗ್ತಿತ್ತು, ಇದು ನಮ್ಗೆ ಎಲ್ಲೂ ವಿಜುವಲಿ ಬೇಡ, ನಮ್ಗೆ ಸುಮ್ನೆ ಸುಮ್ನೆ ಕೇಳಿಸ್ಕೊಂತಾ ಇದ್ರೆ ಸಾಕು, ಹಂಗೇ ಹೋಗ್ತಾ ಇದ್ವಿ. ಓ ಇಲ್ಲಿ ಇದು ಹೆಂಗಾಗ್ತಿತ್ತು, ಹಿಂಗಾಗ್ತಿತ್ತು, ಅವ್ರು ಹಿಂಗ್ ನಿಂತಿರ್ತಿದ್ದ.
very nice,
C ಏನ್ ಅಂದ್ಕೊಂಡು ನೀವ್ ಯಾವ ತರ ಬೇಕಾದ್ರು ಅಂತ ನಾವೆಲ್ಲ ಸಿನಿಮಾ ನೋಡ್ತಾ ಇದೀವಿ ಅನ್ನೋ ರೇಂಜಿಗೆ ಹೋಗ್ತಿದ್ವಿ.
very nice.
ಜೊತೆಗೆ ಅವ್ರು ಮಾತಾಡ್ತಿದ್ದ ಶೈಲಿ ಬೈಯೋ ನಮ್ಗೊಂದು ಖುಷಿ ಆಗೋದು. ಅದು ಬೈತಿದ್ರೆ ಪಕ್ಕದಲ್ಲಿ ಯಾವ್ದೋ ಕಾಲೇಜ್ ಪಕ್ಕದಲ್ಲಿ ಯಾವ್ದಾದ್ರು ಒಂದು ದೇವ್ರನ್ನ ಮೆರವಣಿಗೆ ತಗೊಂಡ್ ಹೋಗ್ತಿದ್ರೆ, ಆ ಬಾರ್ ಇದು ತಮಟೆ ಬರ್ಸ್ಕೊಂಡು ಹೋಗ್ತಿರ್ತಾರಲ್ಲ, ತಮಟೆ ಬರ್ಸ್ಕೊಂಡು ಹೋಗ್ತಿದ್ರೆ ಮೇಡಮ್ ಏನನ್ನೋರು, ಅಪ್ಪ ಆ ದೇವರಿಗೆ ಕೋಪ ಬಂದು ಈ ದೇವ್ರ ಮೇಲೆ ಏನಾದ್ರು ಶಾಪ ಕೊಟ್ಬಿಟ್ರೆ ಸಾಕಪ್ಪ, ಮೊದ್ಲಿಂದ ಹೋಗ್ಬಿಟ್ರೆ ಸಾಕಪ್ಪ ಅನ್ನೋರು.
<laughs>
ದೇವ್ರನ್ನ ಮೆರವಣಿಗೆ ತಗೊಂಡ್ ಹೋಗ್ತಿರೋರು ಆ ದೇವ್ರಿಗೆ ಈ ದೇವ್ರ ಮೇಲೆ ಕೋಪ ಬರ್ಬೇಕಂದ್ರೆ ಶಾಪ ಕೊಡ್ಬೇಕಂತೆ. ಏನೋ ಒಂಥರ ಕನೆಕ್ಟ್ ನಮ್ಗೆ, ಹೌದಲ್ಲ ಚೆನ್ನಾಗಿದೆ ಏನೋ ಏನೋ ಅನ್ಸಿದೆ ಅನ್ಸೋದು, ಈ ತರ ಮಾತಾಡೋರು.
ಎಷ್ಟು ಚೆನ್ನಾಗಿದೆ ಅಲ್ಲ? Very nice,
ಆ ಜೊತೆಗೆ ನನಗೆ ಹೆಂಗ್ ತುಂಬಾ ಕನೆಕ್ಟ್ ಆಗ್ಬಿಟ್ರು ಮೇಡಮ್ ಅಂತಂದ್ರೆ, ನನಗೊಂದು ಇದೊಂದು ವೇದಿಕೆ, ನನ್ಗೆ ನಿಜ ಹೇಳ್ಬೇಕು ಮೇಡಮ್ ಬಗ್ಗೆ ಮಾತಾಡೋಕೆ ಒಂದು ವೇದಿಕೆ ನನಗೆ ಸಿಕ್ಕಿರೋದು ಇವಾಗ.
very nice. Please ಹೇಳಿ, ಪ್ಲೀಸ್ ಹೇಳಿ.
ಆ ಇಸ್ಕಾನ್ ಅಲ್ಲಿ ಅವಾಗ ಮೊದಲು ಕಾರ್ಡ್ ಕೊಡ್ತಿದ್ರು, ಒಂದು ಒಂದು ಪುಟ್ಟದೊಂದು ಕಾರ್ಡ್ ಕೊಡೋ, ವಿಸಿಟಿಂಗ್ ಕಾರ್ಡ್ ಸೈಜ್ ಅದಕ್ಕೆ ಚಿಕ್ಕದೊಂದು, ಹಿಂದೆ ಹರೇ ರಾಮ ಹರೇ ಹೌದಲ್ವಾ, ಇದು ಒಂದು ಮಂತ್ರ ಹಿಂದೆ ಇರೋದು, ಮುಂದ್ಗಡೆ ಅದು ಕೃಷ್ಣದ ಒಂದು ಫೋಟೋ ಇರೋದು.
ಹೌದೌದು, ಅದೇ ಹಾಂ ಹಾಂ, ಎಸ್ ಎಸ್ ಎಸ್, ಕರೆಕ್ಟ್. ಹೌದು, ಫೋಟೋ ಇರೋದು.
ಮೇಡಮ್ ನಮ್ಗೆಲ್ಲ ಒಂದು ಆಕ್ಟಿವಿಟಿ ಕೊಡೋದು, ಚಿತ್ರ ಬರೋ ಚಿತ್ರ ಬರ್ಕೊಂಬನ್ನಿ, ಕವನ ಬರ್ಕೊಂಬರೋ ಕವನ ಬರ್ಕೊಂಬನ್ನಿ, ಗಿಡ ಮರ ಬೆಳೆಸ್ತೀರಾ ಆಚೆ ಕಡೆ ಜಾಗ ಇದೆ ಕೊಡ್ತೀನಿ ಜಾಗ, ಅಲ್ಲಿ ಗಿಡ ಮರ ಬೆಳೆಸ್ಕೊಳ್ಳಿ.
ವಾಹ್,
ಎಲ್ಲರಿಗೂ ಆಕ್ಟಿವಿಟೀಸ್ ಯಾವ ತರ ಅವ್ನಿಗೆ ಏನ್ ಬೇಕಾದ್ರು ಅವ್ನಿಗೆ ಏನ್ ಓದ್ತಾನೆ ಬಿಡ್ತಾನೆ ಜೊತೆಗೆ ನಿನ್ಗೆ ಏನ್ ಬರ್ತದೆ ಮಾಡ್ಕೊಂಬರಯ್ಯ, ನಿನ್ ಚಿತ್ರ ಬರೀತಿ ಚಿತ್ರ ಬರ್ಕೊಂಬ, ಪೆನ್ಸಿಲ್ ಆರ್ಟು ಇನ್ನೊಂದು ಮತ್ತು ಏನ್ ಬೇಕಾದ್ರೂ ಮಾಡ್ಕೊಂಬ, ನಿನ್ ಕವನ ಬರ್ಕೊಂಬರ್ತೀನಿ ಕರ್ಕೊಂಬ ತಗೊಂಬ, ನೀವು ಮಾಡೋ ಪ್ರತಿಯೊಂದು ಆಕ್ಟಿವಿಟೀಸು ನಾನು ಡಿಸ್ಪ್ಲೇ ಹಾಕ್ತೀನಿ.
ಓ
ಈ ನೋಟಿಸ್ ಬೋರ್ಡ್ ನಿಮ್ದು ಅಂತ ಹೇಳಿ ನೋಟಿಸ್ ಬೋರ್ಡ್ ಹೊರಗಡೆ ಕೊಟ್ಬಿಟ್ಟಿದ್ರು ನಮ್ಗೆ ಕಂಪ್ಲೀಟ್ ಆಗಿ. ಇದು ಹೆಂಗಾಯ್ತು ಅಂದ್ರೆ ಚಿಕ್ಕದು ಕೃಷ್ಣ ಚಿಕ್ಕ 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 ಕೃಷ್ಣ ನಾವೇನ್ ಮಾಡ್ತಿದ್ದೆ ಎ ಫೋರ್ ಅಲ್ಲಿ ಬರ್ಕೊಂಡ್ ಹೋಗ್ತಿದ್ದೆ, ಏಟ್ ಬೈ ಟ್ವೆಲ್ ಅಲ್ಲಿ, ನಂತರ ದೊಡ್ಡದಾಯ್ತು.
ಹ್ಮ್
ಕಡೆಗೆ ಕೆ ಜಿ ಕಾರ್ಡ್ಬೋರ್ಡ್ ಶೀಟ್ ಅಲ್ಲಿ. ಯಾಕೆ ಅಂತಂದ್ರೆ ನನಗೆ ಕಾಂಪಿಟೇಷನ್,
ಹ್ಮ್,
ನನ್ನ ಚಿತ್ರ ಕಾಣಿಸ್ಬೇಕು, ನನ್ನ ಚಿತ್ರ ಕಾಣಿಸ್ಬೇಕು, ಇದು ಕಾಂಪಿಟೇಷನ್ ನನ್ಗೆ ನನ್ನಲ್ಲೇ ನನಗೆ ಹುಟ್ಟಕ್ಕೆ ಸ್ಟಾರ್ಟ್ ಆಗಿ ನೋಡ್ ನನಗೆ ನೋಡಿದ ತಕ್ಷಣ ನನಗೆ ಕಾಣಿಸ್ಬೇಕು ಅನ್ನೋ ತರ ಹುಟ್ಟಕ್ಕೆ ಹೋಗಿ ಕೆ ಜಿ ಕಾರ್ಡ್ಬೋರ್ಡ್ ಶೀಟಿಗೆ ತಗೊಂಬಂದೆ ನನ್ನ ಬರೀ ಚಿತ್ರನ.
ವೆರಿ ನೈಸ್, very nice.
ಇಷ್ಟು ಚಿಕ್ಕ ಚಿತ್ರ ಇಷ್ಟು ದೊಡ್ಡದಾಗ್ಬಿಡೋದು.
ವಾಹ್,
ಏನು ಬೇಜಾರು ಮಾಡ್ಕೊಂತಿಲ್ಲ ಮೇಡಮ್. ತಾಂಬರಯ್ಯ ನಿಂದ್ ಬಂತ ಬಿಡಯ್ಯ, ಮಿಗ್ದೋರ್ದ ನೆಕ್ಸ್ಟ್ ವೀಕ್ ಹಾಕ್ತೀನಿ, ನಿಂದ್ ಹಾಕ್ ನಿಂದ್ ಹಾಕ್ಬಿಡು, ತಲೆ ಕೆಡ್ಸ್ಕೊಂಬಿಡ ಹಾಕು ಅಂತ ಏನು ಮಾತಾಡ್ತಿರ್ಲಿಲ್ಲ.
So nice,
ಬಂದು ಹಾಕೋರು. ಚಿತ್ರದಲ್ಲಿ ಹೆಚ್ಚು ಕಡಿಮೆ ಇರ್ತಾರೆ, ಕರೆದ್ಬಿಟ್ಟು ಪರ್ಸನಲ್ ಆಗಿ ಹೇಳೋರು, ನೋಡಿ ಇದು ಮಾಡಿದ್ಯಾ ತಪ್ಪಿದೆ, next time ಸರಿ ಮಾಡ್ಕೊಳ್ಳೋ, ಕೇಳ್ಬಿಟ್ಟು ಕಳ್ಸೋರು.
so
ಇನ್ನೊಬ್ಬ ಏನೋ ತಪ್ಪಾದಿದ್ರೆ ನೋಡಿ ಇದನ್ನ ಇನ್ನು ಮುಂದೆ ಈ ಚಿತ್ರನ ನೀನು ಬರೆಯೋಕೆ ಹೋಗ್ಬೇಡ, ಯಾವುದೋ ಒಂದು ವಿಚಾರ ಆಯ್ತು ಇದನ್ನ ಬರೆಯಬೇಡ ಇದನ್ನ, ಈ ತರ ಡೈರೆಕ್ಟಾಗಿ ಹೇಳಿ ಇಂಥದ್ ಮಾಡು ಇಂಥದ್ ಮಾಡು. ಆ ನಂತರ ಏನಾಗ್ತಿತ್ತು, ಕಾಲೇಜಲ್ಲಿ ಗಿಡ ಮರಗಳು ಒಂದು ಎರಡು ಮೂರು ಲೈನಲ್ಲಿ ಸಸಿ ನಡೆಸಿದ್ರು.
ಹ್ಮ್ ಹೌದೌದೌದು, ಅವ್ರ ಶಿಷ್ಯಂದ್ರೆಲ್ಲ ಗೊತ್ತು ನನಗೆ.
ನಿಮ್ ಚೇತನ್ ಚೌಹಾಣ್ ಗೊತ್ತಿರ್ಬೇಕು,
ಹೌದು,
ಹಾ ಗೊತ್ತಲ್ವಾ? ಆ ಟೈಮಲ್ಲೇ ಇದ್ದಿದ್ದು ನಾನು, ಅದೇ ಬ್ಯಾಚಲ್ಲಿ. ಅವರು ಕಾಮರ್ಸ್ ಅಲ್ಲಿ ಇದ್ರು ಚೇತನ್ ಚೌಹಾಣ್, ನಾನು ಆರ್ಟ್ಸ್ ಅಲ್ಲಿ ಇದ್ದು. ನಾನು ಚೇತನ್ ಎಂ ಆರ್ ಅಂತೇಳಿ ಮತ್ತೆ ಯತೀಶ್ ಅಂತೇಳಿ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅವನು. ಎರಡನೇ ಕ್ಲಾಸ್ ನಾನು ಸೆಕೆಂಡ್ ಪಿ ಯು ಸಿ ವರೆಗೂ ಒಟ್ಟಿಗೆ ಓದಿದ್ ನಾವು, ಒಂದೇ ಕಾಲೇಜು ಒಂದೇ ಸ್ಕೂಲ್ ಈ ತರ ಹೋಗಿ ಓದಿದ್ ನಾವೆಲ್ಲ.
ವೆರಿ ನೈಸ್. ಹ್ಮ್
ಅವ್ರು ಬಂದು ಆರ್ಟ್ಸ್ ಅಲ್ಲಿ ಇದ್ದ, ಚೌಹಾಣ್ ಬ್ಯಾಚ್ ಅಲ್ಲಿ ಇದ್ದಿದ್ದು. ಈ ಟೈಮಲ್ಲಿ ಬ್ಯಾಚ್ ಅಲ್ಲಿ ಆ ಟೈಮಲ್ಲಿ ಒಂದು ಅಷ್ಟು ಗಿಡಗಳನ್ನ ನಡೆಸ್ತಿದ್ರು ಕಾಲೇಜಲ್ಲಿ. ಇವತ್ತಿಗೆ ನಾವು ಕಾಲೇಜ್ ಒಳಗಡೆ ಎಂಟ್ರಿ ಕಾಲಿಟ್ರೆ ಎಷ್ಟು ಖುಷಿ ಆಗುತ್ತೆ. ಸಣ್ಣ ಸಣ್ಣ ಸಸಿ ನಿಂತಿದ್ ನಾವೆಲ್ಲ ಮೇಡಮ್ ಜೊತೆ, ಮೇಡಮ್ ಸುತ್ತ ನಾವು ನಿಂತ್ಕೊಂಡ್ಬಿಟ್ಟು ಫೋಟೋಸ್ ತಕೊಂಡು, ಮೇಡಮ್ ಹತ್ರ ಫೋಟೋಸ್ ಇದೆ, ನಮ್ಮ ಹತ್ರ ಇಲ್ಲ ಫೋಟೋಸ್, ಮೇಡಮ್ ಹತ್ರ ಫೋಟೋಸ್ ಇದೆ. ನಾವೆಲ್ಲ ನಿಂತ್ಕೊಂಡು ಗಿಡಗಳ ಸಸಿ ನಡೆಸಿದ್ದು ಇವತ್ತು ಮರಗಳ ತರ ಆಗಿ ಎಷ್ಟು ಸೊಂಪ ಕಾಣುತ್ತೆ ಕಾಲೇಜ್ ಅಂತಂದ್ರೆ. ಆಮೇಲೆ ಅದೇ ಕಾಲೇಜಿಗೆ ಮೇಡಮ್ ಪ್ರಿನ್ಸಿಪಲ್ ಆಗಿ ಬರ್ತಾರೆ, ಲೆಕ್ಚರರ್ ಆಗಿದ್ದವರು.
ಹ್ಮ್
ಕಾಲೇಜ್ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಆಗಿದೆ ಇವತ್ತಿಗೆ, ತುಂಬಾ ಖುಷಿ ಆಗುತ್ತೆ ಆ ಮೇಡಮ್ ಬಗ್ಗೆ ಮಾತಾಡೋದಕ್ಕೆ. ಆ ಮೇಡಮ್ನ ಇವತ್ತು ಸ್ಕ್ರೀನ್ ಮೇಲೆ ನೋಡ್ತಿದೀವಿ. ನನ್ನಂತ ಅದೆಷ್ಟೋ ಸಾವಿರಾರು ಜನ ಸ್ಟೂಡೆಂಟ್ಸು, ಯಾಕೆಂದ್ರೆ ಮೇಡಮ್ ಒಂದು ಕಡೆ ಮಾತ್ರ ಪಾಠ ಮಾಡಿಲ್ಲ, ಅನೇಕ ಕಾಲೇಜ್ಗಳಲ್ಲಿ ಪಾಠ ಮಾಡೋದ್ರಿಂದ, ಆನೇಕಲ್ಲಲ್ಲಿ ಒಂದ್ ಕಡೆ ಮಾಡಿದ್ದಾರೆ, ಸುಮಾರು ಕಡೆ ಅವರು ಪಾಠ ಮಾಡಿರೋದ್ರಿಂದ ಎಲ್ಲಾ ಸ್ಟೂಡೆಂಟ್ಸು ಮತ್ತೆ ತೆರೆ ಮೇಲ್ಗಡೆ ಎಂ ಆರ್ ಕಮಲಾ ಮೇಡಮ್ನ ನೋಡೋಂಥ ಒಂದು ಅವಕಾಶ ನೀವು ಮಾಡ್ಕೊಟ್ಟಿದ್ದೀರಾ.
ಗ್ರೇಟ್. ಹಾ
ಲಕ್ಷ್ಮೀ ಚಿತ್ರದ ಮುಖಾಂತರ ನಮ್ಗೆ ಅದು ಸಿಗ್ತಿದೆ ನೋಡಿ, ಎಷ್ಟು ದೊಡ್ಡ ವಿಚಾರ ಆಯ್ತದು ಆ ಒಂದು ಮಾತಾಡಿದ್ದು.
ಅಯ್ಯೋ,
ಈ ಒಂದು ವಿಚಾರ ನಮ್ಗೆ ಬಹಳ ಖುಷಿ ಕೊಡ್ತಿದೆ ಹೇಳ್ಬೇಕು ಅಂದ್ರೆ. ನನ್ನಂತ ಅನೇಕ ಸಾವಿರಾರು ಸ್ಟೂಡೆಂಟ್ಸ್ಗೆ ಹಬ್ಬ, ಕಣ್ಣಿಗೆ ಹಬ್ಬ. ಮತ್ತೆ ಮೇಡಮ್ ವಾಯ್ಸ್ ಕೇಳಿಸ್ಕೊಂತೀವಿ.
ಖಂಡಿತ ಖಂಡಿತ. ಇಲ್ಲ ಜೈಕಿರಣ್ ಹೇಳ್ತಿದ್ದೀನಲ್ಲ, ಅವರು ಎಷ್ಟ್ ಚೆನ್ನಾಗಿ ಹಾಕ್ತಾರಂದ್ರೆ ಫೇಸ್ಬುಕ್ ಅಲ್ಲಿ ಯಾವಾಗ್ಲೂ ಯಾರ ಓ ಮೇಡಮ್ ನೀವು ಗ್ರೇಟು ಹಂಗೆ ಹಿಂಗೆ ಅಂತ ಯಾರ ಹೊಗಳಿದ್ರು ಕೂಡ ಇಲ್ಲ ಕಣ್ರು ಅಭಿಜಿತ್ ಅವರ ಪ್ರೀತಿಯ ಒತ್ತಡಕ್ಕಾಗಿ ಮಾಡ್ದೆ ಅಂತ ಹಾಕ್ತಾರೆ.
ಹೌದು ಮಾಡಿದೆ ಕಣೋ, ಹೌದು
ಅವರು ಹೇಳ್ಕೊಳ್ಳೋದಿಲ್ಲ, ಚೆನ್ನಾಗ್ ಮಾಡ್ದೆ ನನ್ಗೇನೆಲ್ಲ ಬರುತ್ತೆ. ಏ ಅಂದ್ರೆ ನೀವುಗಳೆಲ್ಲ ಎಷ್ಟು ಪುಣ್ಯ ಮಾಡಿದಿರ, ಅವ್ರ ಹತ್ರ ಕಲ್ತು ಸ್ಟೂಡೆಂಟ್ಸ್ ನೀವು.
ನಿಜ ನಿಜ ನಿಜ.
ನನಗೆ ಅವಕಾಶ ಸಿಕ್ಕಿಲ್ಲ, ಆದ್ರೆ ಅವ್ರ ಹಾಡನ್ನ ಪ್ರೀತಿಸಿ ಅವ್ರನ್ನ ಮೀಟ್ ಮಾಡೋ ಅವಕಾಶ ಸಿಕ್ಬಿಟ್ಟು ಅವ್ರಿಗೋಸ್ಕರ ಒಂದು ಪಾತ್ರ ಬರ್ಸಿ ಬರ್ದು ಅವ್ರನ್ನ ನನ್ನ ಫಿಲ್ಮಲ್ಲಿ ಆ ನೋಡುವಂತ ಒಂದು ಅವಕಾಶ ನನಗೂ ಸಿಕ್ತು. ನಂಗೆ ತುಂಬಾ ಖುಷಿ ಆಗ್ತಿದೆ. ಇನ್ನು ಈ ಅವ್ರ ಬಗ್ಗೆ ಇನ್ನೂ ತಿಳ್ಕೊಂಡು ಇವತ್ತು ಒಂಥರ ತೃಪ್ತಿ ಆಗ್ತಿದೆ ನಂಗೆ. ಅವ್ರನ್ನ ತಗೊಂಡಿದ್ ಮ್ಯಾಮ್ ತುಂಬಾ thanks.
ಅಲ್ಲ ಅವ್ರಿಗೆ
ನನ್ನ ಚಿತ್ರದಲ್ಲಿ ನೀವು ಭಾಗಿಯಾಗಿದ್ದು ನನ್ನ ಪುಣ್ಯ. ತುಂಬಾ thanks ma'am.
ಅಲ್ಲ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅಗಲ ಸಿಕ್ಕಿದ್ರು ನಾನು ಹೇಳ್ತಾ ಹೋಗ್ತೀನಿ.
ಹೌದಾ?
ಯಾಕೆಂದ್ರೆ ಅದಾಗಿ ನಂತರ ಒಂದಷ್ಟು ಕವಿಗೋಷ್ಠಿಗಳು ಸಿಗ್ತಾರೆ ಮೇಡಮ್, ಆಮೇಲೆ ಅವರ ಮಕ್ಕಳು ಇಬ್ರು ನನಗೆ ಪರಿಚಯ ಆಗ್ತಾರೆ, ಸ್ಪರ್ಶ ಮೇಡಮ್ ಮತ್ತೆ ಆಕಾಶ್ ಅವ್ರು ಇಬ್ರು ಪರಿಚಯ ಆಗ್ತಾರೆ.
ಆಕರ್ಷ್
ಅವರು ಅಷ್ಟೇನೆ ಬಹಳ ಚೆನ್ನಾಗಿ ಮಾತಾಡಿಸ್ತಾರೆ. ಒಂದು ಮಕ್ಳು ಯಾವ ತರ ಇವತ್ತಿನ ಸಮಾಜಕ್ಕೆ ಬೇಕು ಅನ್ನೋದನ್ನ ಮೇಡಮ್ ಕೆತ್ತಿ ಇವತ್ತಿಗೆ ಸಮಾಜಕ್ಕೆ ಕೊಟ್ಟಿದ್ದಾರೆ, ಕೆತ್ತನೆ ಮಾಡಿ ಸಮಾಜಕ್ಕೆ ಕೊಟ್ಟಿದ್ದಾರೆ.
ಅಲ್ವಾ? ಹೌದು ಹೌದು
ಇವತ್ತು ಎಷ್ಟು ಖುಷಿ ಆಗುತ್ತೆ ಅವ್ರಿಬ್ರು ನೋಡಿದ್ರೆ. ಒಂದು ಗಂಡು ಮಗು ಅಂದ್ರೆ ಹೆಂಗಿರ್ಬೇಕು, ಒಂದ್ ಹೆಣ್ಣು ಮಗು ಅಂದ್ರೆ ಹೆಂಗಿರ್ಬೇಕು, ಎಷ್ಟು ಖುಷಿ ಆಗುತ್ತೆ ಇವತ್ತಿನ ಕುಲಗೆಟ್ಟಿರೋ ಸಮಾಜದಲ್ಲಿ ಅಂತ ಒಂದು ಮಕ್ಕಳನ್ನ ನೋಡೋದು ಬಹಳ ಕಷ್ಟ ಕೊಟ್ಟಿದ್ದಾರೆ.
ಹೌದು ಹೌದು ಅಲ್ವಾ? ನಿಜ ನಿಜ.
ಎಷ್ಟು ಅಷ್ಟು ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ನಮ್ಮನ್ನ ಸಿಕ್ದಾಗೆಲ್ಲ. ಕವಿಗೋಷ್ಠಿಗಳು ಸಿಗ್ತಾರೆ, ಏನೇನ್ ಮಾಡ್ಬೇಕು ಅಂತಿದ್ಯೋ ನೀನು ಅಂತಾರೆ ಕರೆದೋಗೆಲ್ಲ. ನಾನು ನೋಡಿದಾಗೆಲ್ಲ ಏನೋ ಎಲ್ಲೋರು ನೀನೇ ಇರ್ತೀಯಲ್ಲೋ, ಏನ್ ಮಾಡ್ಬೇಕು ಅಂತಿದ್ಯೋ, ಒಂದ್ ದಿವ್ಸ Kannada ಅಂತೀಯ, ಇನ್ನೊಂದ್ ದಿವ್ಸ ಯಾವ್ದೋ ದೇವಸ್ಥಾನದ ಬಗ್ಗೆ ಮಾತಾಡ್ತಿರ್ತೀಯ, ಏನ್ ಮಾಡ್ತೀಯ ಅಂದ್ರೆ ಅವ್ರಿಗೆ ಎಷ್ಟು ಚೆನ್ನಾಗಿ ಒಬ್ಬೊಬ್ಬರನ್ನು ಮಾನಿಟರ್ ಮಾಡ್ತಾರೆ ಇವತ್ತಿಗೂ ಅನ್ನೋಂಥದ್ದು ಖುಷಿಯಾಗಂತ ವಿಷಯ. ಇವತ್ತಿಗೂ ನಾವು ಫೇಸ್ಬುಕ್ ಅಲ್ಲಿ ನೋಡ್ತಿರ್ತೀವಿ ಅಷ್ಟೇ, ಅಲ್ಲಿ ನೋಡ್ಕೊಂಡು ಅವ್ರು ನಮ್ಗೆ ಮಾನಿಟರ್ ಮಾಡ್ತಾರೆ ನಮ್ಮನ್ನ. ನೆಕ್ಸ್ಟ್ ಟೈಮ್ ಸಿಗ್ದಾಗ ಡೈರೆಕ್ಟ್ ಆಗಿ ಕೇಳ್ತಾರೆ, ಏನಯ್ಯ ಹಿಂಗ್ ನೋಡ್ದೆ ಹಂಗ್ ನೋಡ್ದೆ, ನಮ್ಗೆ ಗಾಬರಿ ಆಗ್ಬಿಡುತ್ತೆ, ಏನಪ್ಪ ಇವರು ನಮ್ಮನ್ನ ಇಷ್ಟೊಂದು ಅಬ್ಸರ್ವ್ ಮಾಡ್ತಾರೆ ಮೇಡಮ್.
ಹೌದು ಹೌದು.
ಅವಾಗ ಏನಾಗುತ್ತೆ, ನಾವು ತಪ್ಪು ಮಾಡಕ್ ಹೋಗೋದಿಲ್ಲ ಇವತ್ತಿಗೂ.
ಕಾಸಿನಗಲ ಕುಂಕುಮದಾಕೆ, ನಾಸಿಕಕ ಮುತ್ತಿನ ನತ್ತೆಟ್ಟಾಕೆ, ಕೈಬಳಿ ಘಲ್ಲೆನಿಸಿ ಕಾಲ್ಗೆಜ್ಜೆ ಝಲ್ಲೆನಿಸಿ ತೌರಿನ ಅಂಕಣದಾಗ ಕೂತಾಕಿ. ಯಾರೀಕಿ ತಾಯಿ ಯಾರೀಕಿ ಯಾರೀಕಿ.